ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ finale ಎಪಿಸೋಡಿನ ಒಂದು ಶೂಟಿಂಗು ತುಂಬ ತುಂಬ ಆಯ್ತಾ ಜೋರಾಗಿ ನಡೀತಾ ಇದೆ. ಅದು ಕೂಡ ರನ್ನರ್ ಮತ್ತು ವಿನ್ನರ್ನ ಘೋಷಣೆ ಮಾಡುವಂತಹ ಫೈನಲ್ ಶೂಟಿಂಗ್ ನಡೀತಾ ಇದೆ. ಇನ್ನೇನು ಅಂದರೆ 6 ಗಂಟೆ 6:30 ಅಷ್ಟೊತ್ತಿಗೆ ಈ ಶೂಟಿಂಗು ಮುಕ್ತಾಯವಾಗುತ್ತೆ. ನಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಆಯಿತಾ ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರು ಅಂತೇಳಿ. ಈ ಸರಿ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಗ್ರ್ಯಾಂಡ್ ಫಿನಾಲೆಯ ಸ್ಟೇಜಲ್ಲಿ ರಾಮಾಯಣ ಇದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ. ರಾಮ, ಸೀತೆ ಮತ್ತು ಆಯಿತಾ ಹನುಮ, ಅಂದರೆ ರಾಮಾಯಣದಲ್ಲಿ ಬರುವಂತಹ ಈ ಮೂರೂ ಜನ ಕೂಡ ಇವತ್ತು ನಮ್ಮ ಬಿಗ್ ಬಾಸ್ ಮನೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ನಿಲ್ತಾ ಇದ್ದಾರೆ ಆಯಿತಾ. ರಾಮ ಎಲ್ಲೋ ಅಲ್ಲಿ ಹನುಮ ಇರ್ತಾನೆ ಅನ್ನೋದು ನಿಜ. ಅದೇ ರೀತಿ ರಾಮ, ಸೀತೆ, ಹನುಮ ಈ ಮೂರೂ ಜನ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇದ್ದಾರೆ. ನಿಜವಾಗ್ಲೂ ಈ ಮೂರಲ್ಲಿ ಯಾರು ಬೇಕಾದರೂ ವಿನ್ ಆಗ್ಬೋದು, ಈ ಮೂರೂ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಬೇಕಾದರೂ ವಿನ್ ಆಗ್ಬೋದು. ಆದರೆ ನಿಮ್ಮೆಲ್ಲರಿಗೊಂದು ಬಿಗ್ ಅಪ್ಡೇಟ್ ಕೊಡ್ತೀನಿ ಆಯಿತಾ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ನನ್ನದೇ ಆದ ಒಂದು ಕ್ಯಾಲ್ಕುಲೇಷನಲ್ಲಿ ನಿಮಗೆ ಹೇಳಕ್ಕೆ ಬರ್ತಾ ಇದ್ದೀನಿ ಆಯಿತಾ. ನೀವು ಹೆಂಗೆ ಬೇಕಾದರೂ ತಿಳ್ಕೊಳ್ಳಿ, ಏನು ಬೇಕಾದರೂ ತಿಳ್ಕೊಳ್ಳಿ, ಓಕೆನಾ? ಹನುಮಂತ ವಿನ್ ಆಗಬೇಕು ಅನ್ನೋದು ಆಯಿತಾ ಎಲ್ಲರ ಕೋರಿಕೆ. ಹನುಮಂತ ವಿನ್ ಆಗಲಿ, ಹನುಮಂತ ವಿನ್ ಆಗಬೇಕು, ಹನುಮಂತ ವಿನ್ ಆಗೇ ಆಗ್ತಾರೆ, ಹನುಮಂತ ವಿನ್ ಆಗೇ ಆಗ್ತಾರೆ. ಅಕಸ್ಮಾತು ತ್ರಿವಿಕ್ರಮ್ ಅವರೆಲ್ಲಾದರೂ ವಿನ್ ಆದರೆ ಆಯಿತಾ ಅದು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ಸಂಚು, ಅದೇ ರೀತಿ ಬಿಗ್ ಬಾಸ್ ಅವರು ಮಾಡಿರುವಂತಹ ಒಂದು ಕುತಂತ್ರ ಅಂತ ತುಂಬ ಜನ ಕಮೆಂಟಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ತ್ರಿವಿಕ್ರಮ್ ವಿನ್ ಆಗಲೇಬಾರ್ದು, ಅವರು ಡಿಸರ್ವ್ ಇಲ್ಲ. ಅಕಸ್ಮಾತ್ ತ್ರಿವಿಕ್ರಮ್ ವಿನ್ ಆದರೆ ಇದು ಕಲರ್ಸ್ ಕನ್ನಡ ವಾಹಿನಿಯವರ ಸಂಚು, ಬಿಗ್ ಬಾಸ್ ಅವರ ಒಂದು ಸಂಚು, ಅಂದರೆ ಫೇವರಿಟಿಸಮ್ ಮಾಡ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರು ವಿನ್ ಮಾಡಿದ್ರೆ ಆಯ್ತು ಇದು ಫೇವರಿಟಿಸಮ್ ಅಂತ ಆಗಲೇ ಒಂದು ನೆಗೆಟಿವ್ ಕೂಗು ಕೇಳ್ತಾ ಇದೆ. ನಿಮ್ಮೆಲ್ಲರಿಗೂ ನಾನು ಒಂದು ವಿಷಯ ಹೇಳೋಕ್ಕೆ ಆಯಿತಾ ಇಷ್ಟಪಡ್ತೀನಿ. ದಯವಿಟ್ಟು ಹನುಮಂತನು ಕೂಡ ಒಬ್ಬ ತಾಯಿಯ ಮಗ, ತ್ರಿವಿಕ್ರಮ್ ಕೂಡ ಒಬ್ಬ ತಾಯಿಯ ಮಗ ಆಯಿತಾ. ಇಬ್ಬರು ಮಕ್ಕಳನ್ನ ಕೂಡ ಆ ತಾಯಿಯರು ನಮ್ಮ ಮಕ್ಕಳು ವಿನ್ ಆಗಲಿ ಅಂತಲೇ ಅಂತಿರೋದು ಆಯಿತಾ. ಹಂಗಾಗಿ ಆ ತಾಯಿಯರ ಮನಸ್ಸಿಗೆ ನೋವು ಮಾಡಬೇಡಿ. ಯಾಕೆಂದರೆ ತ್ರಿವಿಕ್ರಮ್ ಅವ್ರ ತಾಯಿನೂ ತಾಯಿನೇ ತಾನೆ, ಅವರೂ 108 ಕನ್ಸು ಕಟ್ಕೊಂಡಿರೋ ತಾನೆ ನನ್ನ ಮಗ ವಿನ್ ಆಗಲಿ ಅಂತೇಳಿ ಅವರು ಕಾಯ್ತಾ ಇದ್ದಾರೆ ತಾನೆ, ಎಷ್ಟೋ ದೇವರುಗಳಿಗೆ ಹರಕೆ ಹೊತ್ತಿದ್ದಾರೆ ತಾನೆ. ಹನುಮಂತ ಹೇಗೋ ಅದೇ ರೀತಿ ತ್ರಿವಿಕ್ರಮ್ ಕೂಡ ಹಾಗೆ. ತ್ರಿವಿಕ್ರಮ ಕೂಡ ಒಬ್ಬ ಲಾರಿ ಡ್ರೈವರ್ ಮಗ, ಬಡತನದಿಂದ ಬಂದಿರುವಂಥನು. ಹನುಮಂತ ಹೇಗೆ ಒಂದು ಬಡತನದಿಂದ ಬಂದಿದ್ದಾರೆ ಅದೇ ರೀತಿ ತ್ರಿವಿಕ್ರಮ್ ಕೂಡ ಒಂದು ಬಡತನದಿಂದ ಬಂದಿರುವಂಥವನು. ನಾವು ಇಲ್ಲಿ ಹೇಳಕ್ಕೆ ಬರ್ತಿರೋದಿಷ್ಟೇ, ಯಾರ್ಯಾರು ಒಪ್ಕೊಳ್ತೀರೋ ಒಪ್ಕೊಳಲ್ಲ ಗೊತ್ತಿಲ್ಲ, ನಿಮಗೊಂದು ಸಸ್ಪೆನ್ಸ್, ಬಿಗ್ ಸಸ್ಪೆನ್ಸ್ ಕಾದಿದೆ.
ಹನುಮಂತ ಹೇಗೆ ವಿನ್ ಆದರೆ ನೀವೆಲ್ಲರೂ ಒಪ್ಕೊಳಕ್ಕೆ ರೆಡಿ ಇದ್ದೀರಾ? ಹನುಮಂತು ವಿನ್ ಆದರೆ ಆ ವಿನ್ನಿಂಗನ್ನು ಸೆಲೆಬ್ರೇಟ್ ಮಾಡೋಕ್ಕೆ ರೆಡಿ ಇದ್ದೀರಾ? ಎಲ್ಲರಿಗೂ ನಾನು ಒಂದೇ ಮಾತನ್ನ ಹೇಳೋದು ನಿಮಗೆ, ಅಕಸ್ಮಾತಾಗಿ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ವಿನ್ ಆದರೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ನೀವು ರೆಡಿ ಇರಿ. ತ್ರಿವಿಕ್ರಮ್ ಅವರ ವಿನ್ನಿಂಗ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ತ್ರಿವಿಕ್ರಮ್ ವಿನ್ ಆದರೆ ಕೂಡ ಆ ಒಂದು ಗೆಲುವನ್ನು ಓಕೆ, ಒಂದು ಡಿಸರ್ವ್ ವ್ಯಕ್ತಿ ಗೆಲುವು, ಓಕೆ ಅವರು ಕೂಡ ವಿನ್ ಆಗಿದ್ದಾರೆ ಸೂಪರ್ ಅಂತೇಳಿ ಅವ್ರನ್ನು ಕೂಡ ಸೆಲೆಬ್ರೇಟ್ ಮಾಡಿ, ಅವರಿಗೂ ಆಲ್ the best ಹೇಳಿ ಕಂಗ್ರ್ಯಾಚುಲೇಷನ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಓಕೆ ಹನುಮಂತ ವಿನ್ ಆಗಬೇಕು ಅಂತೇಳಿ ತುಂಬ ಆಯಿತಾ ಕೋಟ್ಯಾಂತರ ಜನ ಆಸೆ ಪಡ್ತಿದ್ದೀರಾ, ಓಕೆ ನಾನು ಒಪ್ಕೊಳ್ತೀನಿ, ಅದನ್ನ ತಪ್ಪು ಅಂತ ಹೇಳ್ತಿಲ್ಲ ನಾನು. ಅಕಸ್ಮಾತು ಆಯಿತಾ, ಅಕಸ್ಮಾತು ಆಯಿತಾ, ಅಕಸ್ಮಾತು ಏನು ಬೇಕಾದರೂ ಆಗ್ಬೋದಲ್ವಾ, ತ್ರಿವಿಕ್ರಮ್ ವಿನ್ ಆದರು ಅಂತ ಇಟ್ಕೊಳ್ಳಿ ಆಯಿತಾ. ಅವಾಗ ನೀವು ಆಯ್ತಾ ಇದು ಫೇವರಿಸಮ್ಮು, ಅದು ಹಾಗೆ ಇದು ಹೀಗೆ ಆಯಿತಾ, ಇದೆಲ್ಲ ಸಂಚು, ಇದೆಲ್ಲ ಮೋಸ, ಹಿಂಗೆಲ್ಲ ಹೇಳಕ್ಕೆ ಹೋಗ್ಬಾರ್ದು, ಒಪ್ಕೋಬೇಕಷ್ಟೇ. ಇವಾಗ ಒಂದು ಕೋಟ್ಯಾಂತರ ಓಟು ಹನುಮಂತಗೆ ಹೇಗೆ ಬಂದಿದೆ, ಅದೇ ರೀತಿ ತ್ರಿವಿಕ್ರಮರಿಗೂ ಕೂಡ ಕೋಟ್ಯಾಂತರ ಓಟು ಬಂದಿದೆ ಅಂತ ನೀವು ನಂಬಬೇಕು, ನಂಬಲೇಬೇಕು, ಇದು ಸತ್ಯ. ನಿಮಗೆ ಸುದೀಪ್ ಸರ್ ಅವರು ಫಿನಾಲೆಯಲ್ಲಿ ವಿನ್ನರ್ನ ಘೋಷಣೆ ಮಾಡಿದ ತಕ್ಷಣ ಆ ವಿನ್ನರ್ಗೆ ಬಂದಿರುವಂತಹ ಆಯ್ತಾ ಟೋಟಲ್ ಓಟ್ ಎಷ್ಟಿದೆ ಅದನ್ನ ಅನೌನ್ಸ್ ಮಾಡ್ತಾರೆ. ಆಗ ನೀವೇ ಶಾಕ್ ಆಗ್ತೀರಾ. ಇದನ್ನ ನಮ್ಮ ಆಯ್ತಾ ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ನಮ್ಮ ಸುದೀಪ್ ಸರ್ ಅವರಾಗಿರ್ಬೋದು, ಎಲ್ಲ ಪ್ರೇಕ್ಷಕರ ಎದುರುಗಡೆ, ಅದೇ ರೀತಿ ಕರ್ನಾಟಕ ಜನತೆ ಎದುರುಗಡೆ ಆಯ್ತಾ ಓಪನ್ ಆಗಿ ಹೇಳ್ತಾರೆ ವಿನ್ನರ್ಗೆ ಎಷ್ಟು ಓಟ್ ಬಂದಿದೆ ಅಂತ. ಆವಾಗ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಫೇವರಿಟಿಸಮ್ಮು ಇಲ್ಲ, ಯಾವ ಒಳಸಂಚು ಇಲ್ಲ, ಏನೂ ಇಲ್ಲ ಅಂತೇಳಿ. ನಾನು ಹೇಳೋದಿಷ್ಟೇ, ತ್ರಿವಿಕ್ರಮ್ ವಿನ್ ಆದರೂ ಕೂಡ ಸೆಲೆಬ್ರೇಟ್ ಮಾಡಿ ಹ್ಯಾಪಿಯಾಗಿ ಒಪ್ಕೊಂಡು ಅವರಿಗೂ ಕೂಡ ಆಲ್ the best ಹೇಳಿ ಅಂತೀನಿ. ಅಕಸ್ಮಾತ್ ಆಯಿತಾ ತ್ರಿವಿಕ್ರಮ್ ಥರನೇ ಆಯಿತಾ ಮೋಕ್ಷಿತ ವಿನ್ ಆದ್ರು ಅಂತ ಇಟ್ಕೊಳ್ಳಿ, ಮೋಕ್ಷಿತನ್ನು ಕೂಡ ನೀವು ಸೆಲೆಬ್ರೇಟ್ ಮಾಡಲೇಬೇಕು. ಮೋಕ್ಷಿತನ್ಗೆ ಎಷ್ಟು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದೀರಾ. ಮೋಕ್ಷಿತನ ಹೆಸರು ಎತ್ತಿದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಇರುವಂಥ ಹಳೆ ಕಂಟೆಸ್ಟೆಂಟ್ಗಳಿಗೆ ಮುಖ ನೋಡೋಕ್ಕೂ ಬೇಡ, ಮೋಕ್ಷಿತನ ಮುಖ ನೋಡೋಕ್ಕೂ ಬೇಡ, ವ್ಯಂಗ್ಯ ಒಂಥರ ತಾತ್ಸಾರ. ಅವಳು ಏನಕ್ಕಿದ್ದಾಳೆ ಬಿಗ್ ಬಾಸ್ ಮನೆ ಒಳಗಿದ್ದಾಳೆ ಅನ್ನೋಷ್ಟು ತಾತ್ಸಾರ. ನಿಮ್ಮೆಲ್ಲರಿಗೂ ಒಂದು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ, ಒಬ್ಬ ವ್ಯಕ್ತಿನ ನೀವು ಕೀಳಾಗಿ ಕಂಡಷ್ಟು ಆ ವ್ಯಕ್ತಿ ಮೇಲ್ ಬರ್ತಾನೆ ಆಯ್ತಾ. ಅದು ಮೋಕ್ಷಿತ. ಮೋಕ್ಷಿತ ಇವತ್ತು ರನ್ನರ್ ಅಪ್ ಆದರೂ ಕೂಡ ನಾವು ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಕಾರಣ ಇಷ್ಟೇ, ಅಂದರೆ ಯಾರ್ಯಾರು ಮೋಕ್ಷಿತ ಇರಕ್ ಲಾಯಕ್ಕೆ ಇಲ್ಲ, ಫಿನಾಲೆಯಲ್ಲಿ ಇರಕ್ ಲಾಯಕ್ಕೆ ಇಲ್ಲ ಅಂದವ್ರಿಗೆ ಮೋಕ್ಷಿತನ್ನ ನಮ್ಮ ಪ್ರೇಕ್ಷಕರು, ಮೋಕ್ಷಿತನ ಫ್ಯಾನ್ಸು ಇಲ್ಲಿ ತನಕ ತಂದಿದ್ದೀವಿ ಅಂದ್ರೇ ಅದು ನಮ್ಮ ಯಶಸ್ಸು, ಇದೇ ನಮ್ಮ ಯಶಸ್ಸು ಆಯ್ತಾ. ಇದಕ್ಕಿಂತ ಯಶಸ್ಸು ನಿನ್ನೇನು ಬೇಕು ಆಯ್ತಾ. ನನಗೆ ಡೇ ಒನ್ನಿಂದ ಹೇಳೋರು ಮೋಕ್ಷಿತ ಬಕೆಟ್ ನೀನು ಮೋಕ್ಷಿತ, ಬಕೆಟ್ ನೀನು, ಅವಳ ಆಯ್ತಾ ಇರೋದೇ ಇಲ್ಲ, ಮುಂದಿನ ವಾರ ಎಲಿಮಿನೇಟ್ ಆಗ್ತಾಳೆ, ಇದ್ರ ಮುಂದಿನ ವಾರ ಎಲಿಮಿನೇಟ್ ಆಗ್ತಾಳೆ, ಆಗ ಆಗ್ತಾಳೆ, ಈಗ ಆಗ್ತಾಳೆ. ಆದರೆ ಫೈನಲಲ್ಲಿ ಬಂದು ನಿಂತದು ಟಾಪ್ 4 ಟಾಪ್ 5 ತನಕ ಬಂದು ನಿಂತಿದ್ದಾಳೆ ಅಂತಂದರೆ ಅದಕ್ಕಿಂತ ಇನ್ನೇನು ಬೇಕು? ಅದು ಟಾಪ್ 2 ಅಲ್ಲ, ಟಾಪ್ 3 ಅಲ್ಲ, ಆಯಿತಾ, ಟಾಪ್ 6ಗೆ ಯಾವತ್ತು ಬಂದ್ಲು ಮೋಕ್ಷಿತ ಅವತ್ತೇ ಮೋಕ್ಷಿತ ವಿನ್ ಆದ್ಲು ಅಂತ. ನಮಗೆ ಒಟ್ಟಾರೆ ಏನಿದ್ದು ಮೋಕ್ಷಿತ ಫಿನಾಲೆಗೆ ಬರಬೇಕು ಅಂತ. ಆದರೆ ಮೋಕ್ಷಿತ ಇವಾಗ ಇನ್ನು ಸ್ಟಿಲ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ, ಇನ್ನು ಸ್ಟಿಲ್ ಶೂಟಿಂಗ್ ನಡೀತಾ ಇದೆ, ಏನು ಬೇಕಾದರೂ ಆಗ್ಬೋದು. ಒಟ್ಟಾರೆಯಾಗಿ ಮೋಕ್ಷಿತ ವಿನ್ ಆದರೂ ಕೂಡ ಆಯಿತಾ ಸೆಲೆಬ್ರೇಟ್ ಮಾಡಬೇಕು ಅಂತೀನಿ. ಅಂದರೆ ಯಾರ್ಯಾರು ಉರ್ಕೊಂಡಿದ್ದೀರಾ ಮೋಕ್ಷಿತನ ನೋಡಿ ಅವರಿಗೆಲ್ಲ ನಾನು ಒಂದೇ ಹೇಳೋದು ಆಯಿತಾ, ನಿಮಗೆ ತುಂಬ ಇನ್ನೂ ಹೊಟ್ಟೆ ಉರಿತಾ ಇದೆ, ಇನ್ನೂ ಉರಿಬೇಕು, ಇನ್ನೂ ಉರಿದು ನಾಳೆ ಮೋಕ್ಷಿತ ಕೊಡುವಂತಹ ಇಂಟ್ರುಗಳಲ್ಲಿ ನಿಮ್ಮ ಬಗ್ಗೆ ನೋಡಿ ಮಾತಾಡ್ತಾರಲ್ಲ ಮೋಕ್ಷಿತ, ಅವಾಗ ನಮಗೆ ಅದನ್ನ ನೋಡಿ ನಗು ಬರುತ್ತೆ, ಆಮೇಲೆ ನಾವು ಅದನ್ನ ನೋಡಿ ನಗ್ತಾ ಇರ್ತೀವಿ. ಒಟ್ಟಾರೆಯಾಗಿ ಮೋಕ್ಷಿತ ಫಿನಾಲೆಗೆ ಬಂದು ಇವತ್ತು ಇನ್ನೂ ಸ್ಟಿಲ್ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ ಅಂದರೆ ಇದು ಆಯಿತಾ ನಾವು ಆಯಿತಾ ಯಶಸ್ಸು ಅಂತಲೇ ತಿಳ್ಕೊಂಡಿದ್ದೀವಿ, ಇದು ನಮ್ಮ ಸಕ್ಸಸ್ ಅಂತ ತಿಳ್ಕೊಂತೀವಿ. ಅದೇ ರೀತಿ ತ್ರಿವಿಕ್ರಮ್ ಆಯಿತಾ, ತ್ರಿವಿಕ್ರಮ್ ಕೂಡ ಒಬ್ಬ ಬಡತನದಿಂದ ಬಂದಿರೋ ಹುಡುಗ, ಅವ್ರು ಅಕಸ್ಮಾತ್ ವಿನ್ ಆದರೆ ನಮ್ಮ ತ್ರಿವಿಕ್ರಮ್ ಅವರು ಸೆಲೆಬ್ರೇಟ್ ಮಾಡಿ ಮತ್ತೆ ನೆಗೆಟಿವ್ ಮಾಡೋದು, ಮತ್ತೆ ಯಾಕೆ ಹನುಮಂತು ಕೊಡಲಿಲ್ಲ, ಯಾಕೆ ಹನುಮಂತನ ವಿನ್ ಮಾಡಲಿಲ್ಲ, ಇದೆಲ್ಲ ಆಯಿತಾ ಕಲರ್ಸ್ ಕನ್ನಡ ವಾಹಿನಿಯವರ ಸಂಚು, ಬಿಗ್ ಬಾಸ್ ಮನೆಯವರ ಸಂಚು, ಬಿಗ್ ಬಾಸ್ ಟೀಮ್ ಸಂಚು, ಅದೆಲ್ಲ ಹೇಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರನ್ನೂ ಕೂಡ ಎಲಿಮಿನೇಟ್ ಮಾಡ್ತಿರೋದು ಓಟಿನ ಮುಖಾಂತರವೇ. ತ್ರಿವಿಕ್ರಮ್ ಅವರಿಗೂ ಕೂಡ ಆಯಿತಾ ಕ್ರೋರ್ಸ್ ಅಪ್ ಕ್ರೋರ್ಸ್ ಓಟ್ ಬಂದಿದೆ. ನಿಮಗೆ ಹನುಮಂತಗೆ ಎಷ್ಟು ಓಟ್ ಬಂದಿದೆ ಅಂತ ನಿಮಗೆ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ ಟೀಮಿಗೆ ಗೊತ್ತು ಹನುಮಂತಗೆ ಎಷ್ಟು ಓಟ್ ಬಂದಿದೆ ಅಂತ. ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ ಎಷ್ಟು ಕೋಟಿ ಓಟ್ ಬಂದಿದೆ ಅನ್ನೋದು ಕೂಡ ಕಲರ್ಸ್ ಕನ್ನಡ ವಾಹಿನಿಗೆ ಮತ್ತು ಬಿಗ್ ಬಾಸ್ ಟೀಮಿಗೆ ಗೊತ್ತು, ಸುದೀಪ್ ಸರ್ ಅವರಿಗೆ ಗೊತ್ತು. ಮೋಕ್ಷಿತನ್ಗೆ ಎಷ್ಟು ಕೋಟಿ ಓಟ್ ಬಂದಿದೆ ಅನ್ನೋದು ಆಯಿತಾ ಬಿಗ್ ಬಾಸ್ ಟೀಮಿಗೆ ಗೊತ್ತು. ಈಗಲೂ ಕೂಡ ನಾನು ಹೇಳೋದಷ್ಟೇ, ಎನಿಥಿಂಗ್ ಇನ್ ಹ್ಯಾಪನ್, ರೆಡಿಯಾಗಿರಿ. ತ್ರಿವಿಕ್ರಮನ್ ವಿನ್ ಮಾಡಲೇಬಾರ್ದು ಅಂತಿರೋರ್ಗು ಒಂದು ವಿಷಯ ಹೇಳ್ತೀನಿ, ತ್ರಿವಿಕ್ರಮ್ ಅವ್ರು ವಿನ್ ಆದರೆ ನೀವು ಬಾಯಿ ಮುಚ್ಕೋಬೇಕು, ವಿನ್ ಆಗಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಅದೇ ರೀತಿ ಮೋಕ್ಷಿತ ವಿನ್ ಆದರೂ ಕೂಡ ನೀವು ಅದನ್ನು ಒಪ್ಕೊಳ್ಳೇಬೇಕು, ಹನುಮಂತು ವಿನ್ ಆದರೂ ಕೂಡ ನೀವು ಒಪ್ಕೊಳ್ಳೇಬೇಕು. ಯಾಕೆಂದರೆ ಹನುಮಂತು ಅಂತ ತುಂಬ ಮೇಜರಾಗಿ ಹನುಮಂತು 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 ಅಂತಿದ್ದೀರಾ, ಆದರೆ ಇಲ್ಲಿ ಕೆಲವೊಂದು ಟ್ವಿಸ್ಟ್ಗಳು ನಡೆಯುವಂಥ ಸಾಧ್ಯತೆ ತುಂಬ ಇದೆ, ತುಂಬ ಅಂದರೆ ತುಂಬಾ ಇದೆ. ಈ ಒಂದು ವಿನ್ನಿಂಗು ಎಲ್ಲರಿಗೂ ಒಂದು ಪಾಠ ಆಗುತ್ತೆ. ಏನಪ್ಪ ಪಾಠ ಅಂತಂದರೆ ಆಯಿತಾ, ಶ್ರಮಕ್ಕೆ ತಕ್ಕ ಪ್ರತಿಫಲ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಹಿಸ್ಟ್ರಿಯಲ್ಲಿ ಈ ಒಂದು ವಿನ್ನಿಂಗು ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸಿಗೂ ಒಂದು ಘಾಸಿ ಉಂಟು ಮಾಡೋದಂತೂ ಸತ್ಯ. ಓಕೆ ಆಯಿತಾ, ಹನುಮಂತು ವಿನ್ ಆಗಬೇಕು ಅಂತ ಕೋಟ್ಯಾಂತರ ಜನ ಹೇಳ್ತಿದ್ದಾರೆ, ಅದು ಒಪ್ಕೊಳ್ಳೋಣ. ಬಟ್ ಅಲ್ಟಿಮೇಟ್ ಆಗಿ ಆಯಿತಾ, ಈ ಒಂದು ಲಕ್ ಅನ್ನೋದು ಯಾರ ಕೈ ಹಿಡಿಯುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕು. ತ್ರಿವಿಕ್ರಮ್ ಅವ್ರದ, ಹನುಮಂತಂದ, ಮೋಕ್ಷಿತಂದ, ಈ ಮೂರಲ್ಲಿ ಯಾರು ಬೇಕಾದರೂ ವಿನ್ ಆಗ್ಬೋದು. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇರೋ ಪ್ರಕಾರವಾಗಿ ನಮ್ಮ ತ್ರಿವಿಕ್ರಮ್ ಅವರ ಹೆಸರು ಆಯಿತಾ ಸ್ವಲ್ಪ ಬಲವಾಗಿದೆ. ನೋಡೋಣ, ಇನ್ನೊಂದು 2-3 ಅವರ್ಸಲ್ಲಿ ಆಯಿತಾ ನಮಗೆ ಆಲ್ಮೋಸ್ಟ್ ನಮಗೆ ಒಂದು ಕನ್ಕ್ಲೂಷನಿಗೆ ನಾವು ಬರ್ಬೋದು. ಯಾಕೆ ಅಂತಂದರೆ ಥರ್ಡ್ ಎಲಿಮಿನೇಷನ್ ಆಗೋ ತನಕ ನಮಗೆ ಈ ವಿನ್ನರ್ ರನ್ನರ್ನ ಫೈಂಡ್ ಔಟ್ ಮಾಡೋದು ಸ್ವಲ್ಪ ಕಷ್ಟ. ಯಾಕೆ ಅಂತಂದರೆ ಆ ಥರ್ಡ್ ಎಲಿಮಿನೇಷನ್ ಯಾವಾಗ ಆಗುತ್ತೆ ಆವಾಗ ನಿಮ್ಮ ಮುಂದೆ ಬರ್ತೀನಿ, ಆವಾಗ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಅದು ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರು ಅಂತ. ಬಾಯ್ ಬಾಯ್.